ಮುತ್ತೂರು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕೊಳವೂರು ಅಟ್ಟೆಪದವು ಸರ್ವೆ ನಂಬರ್ ಮೂವತ್ತ ಐದರಲ್ಲಿ ಇತ್ತೀಚೆಗೆ ನಡೆದ ಸರ್ಕಾರಿ ಜಾಗದ ವಿವಾದವು ಕಾಂಗ್ರೆಸ್ಸಿನ ರಾಜಕೀಯ ಪ್ರೇರಿತವಾಗಿದೆ. ಸತ್ಯ ವಿಚಾರ ಏನೆಂದರೆ, ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಈಗಿನ ಸ್ವಯಂ ಘೋಷಿತ ಕಾಂಗ್ರೆಸ್ ಮುಖಂಡ ದಯಾನಂದ ಶೆಟ್ಟಿ ಪುಣ್ಕೆದಡಿ ಇವರು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಸಂಚಾಲಕರಾಗಿದ್ದಾಗ ರೈತರಿಗೆ ಸಂತೆ ಮಾರುಕಟ್ಟೆ ಮಾಡಲು ಹತ್ತು ಸೆನ್ಸ್ ಜಾಗ ಖರೀದಿಸಲು ಮುತ್ತೂರು ಗ್ರಾ ಪಂಚಾಯಿತಿಗೆ ಅರ್ಜಿಯೊಂದಿಗೆ ಮನವಿ ಮಾಡಿದ್ದಾರೆ. ಅವರ ಮನವಿಯನ್ನ ಪುರಸ್ಕರಿಸಿ ಪಂಚಾಯತ್ ಆಡಳಿತ ಮಂಡಳಿಯು ಸಾಮಾನ್ಯ ಸಭೆಯಲ್ಲಿ ಕೊಳವೂರು ಗ್ರಾಮದ ರೈತರಿಗೆ ಸಂತೆ ಮಾರುಕಟ್ಟೆಗೆ ಅವರು ಕೇಳಿರುವುದಕ್ಕಿಂತಲೂ ಹೆಚ್ಚುವರಿಯಾಗಿ ಸಾಧಾರಣ ಇಪ್ಪತ್ತ ಎಂಟು ಸೆನ್ಸ್ ಜಾಗ ಕಾದಿರಿಸಲು ಒಂದು ವರ್ಷದ ಹಿಂದೆಯೇ ನಿರ್ಣಯ ಮಾಡಿ ಕಂದಾಯ ಇಲಾಖೆಗೆ ಪತ್ರ ಬರೆದಿದ್ದೇವೆ ಎಂದು ಈ ಘಟನೆ ಬಗ್ಗೆ ಮುತ್ತೂರು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಪ್ರವೀಣ್ ಆಳ್ವ ಗುಂಡ್ಯ ತಿಳಿಸಿದ್ದಾರೆ.
ಗ್ರಾಮ ಪಂಚಾಯಿತಿಯ ಕೊಳವೂರು ಗ್ರಾಮದಲ್ಲಿ ಮೂವತ್ತೈದು ಸರ್ವೆ ನಂಬರಿನಲ್ಲಿ ಇವತ್ತೊಂದು ಸಣ್ಣ ಒಂದು ತೊಂದರೆಯ ರಾಜಕೀಯವಾಗಿ ಇಲ್ಲಿ ತೊಂದರೆಯನ್ನು ಊರಿಗೆ ಮಾಡ್ತಾ ಇದ್ದಾರೆ. ಇವತ್ತು ಮೂವತ್ತೈದು ಸರ್ವೆ ನಂಬರ್ನಲ್ಲಿ ಒಂದು ಸರ್ಕಾರಿ ಜಾಗ ಇದೆ. ಆ ಸರ್ಕಾರಿ ಜಾಗವನ್ನು ನಾವು ಪಂಚಾಯಿತಿಗೆ ಕಾದಿರಿಸಲು ಈಗಾಗಲೇ ಸಾಮಾನ್ಯ ಸಭೆಯಲ್ಲಿ ಮತ್ತು ಗ್ರಾಮ ಸಭೆಯಲ್ಲಿ ನಿರ್ಣಯ ಮಾಡಿ ಗ್ರಾಮಸ್ಥರ ಮುಖಾಂತರ ಸಾಮಾನ್ಯ ಸಭೆಯ ಮುಖಾಂತರ ಅದನ್ನು ಅಧಿಕಾರಿಗಳಿಗೆ ಕಳಿಸಿದ್ದೇವೆ. ಅದನ್ನು ತಹಸೀಲ್ದಾರ್ ರಿಟರ್ನ್ ನೀವು ಯಾವ ಉದ್ದೇಶಕ್ಕಾಗಿ ಕಳಿಸಿದ್ದೀರಿ ಅಂತ ಕೇಳುವಾಗ ಅದನ್ನು ಮಾರುಕಟ್ಟೆ ಉದ್ದೇಶಕ್ಕಾಗಿ ಪಂಚಾಯತಿಯಿಂದ ನಾವು ನಿರ್ಣಯ ಮಾಡಿ ಕಳಿಸಿದ್ದೇವೆ ಈಗಾಗಲೇ. ಆ ಜಾಗದಲ್ಲಿ ಅಕ್ರಮವಾಗಿ ಮನೆ ನಿವೇಶನ ಇದ್ದವರು ಕೂಡ ಬಂದು ನಿವೇಶನ ಇಲ್ಲಿ ಇದ್ದವರು ರಾಜಕೀಯ ಪ್ರೇರಿತವಾಗಿ ಪುಡಾರಿ ರಾಜಕೀಯ ಪ್ರೇರಿತವಾಗಿ ಇವರು ಬಂದು ಮನೆ ಕಟ್ತಾ ಇದ್ದಾರೆ. ಆ ಮನೆಯನ್ನು ನಾವು ಸಾರ್ವಜನಿಕರ ನಾವು ಒಂದು ಪಂಚಾಯತ್ ಅಧ್ಯಕ್ಷನಾಗಿ ನಮ್ಮ ಉಪಾಧ್ಯಕ್ಷರು ಎಲ್ಲ ಸರ್ವ ಸದಸ್ಯರು ಬಂದು ಇಲ್ಲಿ ನಿಲ್ಲಿಸಿದ್ದೇವೆ. ಇದು ಯಾವ ಕಾರಣಕ್ಕೂ ಕೂಡ ಇಲ್ಲಿ ಇಲ್ಲಿಗಲ್ ಆಗಿ ಮನೆ ಕಟ್ಟಿದರೆ ನಮ್ಮಲ್ಲಿ ಇಲ್ಲಿ ಸಮಸ್ಯೆ ತುಂಬ ತೊಂದರೆ ಆಗ್ತದೆ. ಇದನ್ನು ಪಂಚಾಯತಿ ಮಾರುಕಟ್ಟೆಗೋಸ್ಕರ ನಿವೇಶನ ಕಾದಿರಿಸಿದ್ದೇವೆ. ಅದನ್ನು ಆದ ಆದಷ್ಟು ಬೇಗ ನಾವು ಇದರಲ್ಲಿ ಮಾರುಕಟ್ಟೆಯನ್ನು ಪ್ರಾರಂಭಿಸುತ್ತೇವೆ.